ಗೆಳೆಯರ ಮತ್ತು ಗೆಳತಿಯರೇ, ಜಗತ್ತಿನ ಅತಿ ದೊಡ್ಡ ಸರ್ವಕಾಲಿಕ ಸತ್ಯ ಏನ್ ಗೊತ್ತಾ? ಈ ಭೂಮಿ ಮೇಲೆ ಯಾರು ಏನು ಯಾವುದೂ ಶಾಶ್ವತ ಅಲ್ಲ. ನಿಮ್ಮ ಹತ್ರ ಇರುವ ಹಣ, ಕೀರ್ತಿ, ಹೆಸರು ಎಲ್ಲ ತಾತ್ಕಾಲಿಕ, ಅಂದ್ರೆ ಟೆಂಪ್ರವರಿ ಅಷ್ಟೇ. ಇವತ್ತು ನಿಮ್ಮದು, ನಾಳೆ ಇನ್ಯಾರದ್ದೋ. ಇವತ್ತಿನ ಶ್ರೀಮಂತ ನಾಳೆ ದಿನ ಬಡವ ಆಗ್ಬೋದು, ಇವತ್ತಿನ ಬಡವ ನಾಳೆ ಶ್ರೀಮಂತ ಆಗ್ಬೋದು. ಇವತ್ತಿನ ಸೂಪರ್ ಸ್ಟಾರ್ ಅಂತ ಕರೆಸಿಕೊಳ್ಳುವ ಸ್ಟಾರ್ ನಟರಿಗೆ ಮುಂದೆ ಒಂದು ದಿನ ಒಂದೇ ಒಂದು ಅವಕಾಶಗಳು ಕೂಡ ಸಿಗದೇ ಇರ್ಬೋದು. ಇನ್ನು ಸದ್ಯಕ್ಕೆ ನಾನು ಈಗ ಈ ಮಾತನ್ನು ಹೇಳಲು ಕಾರಣ ಬೇಬಿ ಶಾಮ್ಲಿ. 1990ರ ದಶಕದಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿ ಬೇಬಿ ಶಾಮ್ಲಿ ಎನ್ನುವ ಚಿಕ್ಕ ಮಗುವಿನ ಹೆಸರು ದೊಡ್ಡ ಸಂಚಲನವನ್ನೇ ಉಂಟು ಮಾಡಿತ್ತು. ಆಕೆ ಅಭಿನಯದ ಜಗದೇಕ ವೀರುಡು, ಅತಿಲೋಕ ಸುಂದರಿ, ಭೈರವಿ, ಅಂಜಲಿ, ಶಾಂಭವಿ ಹೀಗೆ ಒಂದರ ಹಿಂದೆ ಒಂದು ಸಿನಿಮಾಗಳು ರಿಲೀಸ್ ಆಗಿ ಬರ್ತಿ 100 ದಿನ ಪ್ರದರ್ಶನ ಕಂಡಿದ್ವು. ಅವತ್ತಿನ ಕಾಲದಲ್ಲಿ ಯಾವ ಹೀರೋ ಹೀರೋಯಿನ್ಗೂ ಇಲ್ಲದ ಕ್ರೇಜು ಮತ್ತು ಅಭಿಮಾನಿ ಬಳಗ ಈ ಹುಡುಗಿಗಿತ್ತು. ಆ ಕಾಲದಲ್ಲಿ ಈಕೆಯ ಸಂಭಾವನೆ ಹಿಂದಿ ಚಿತ್ರನಟಿ ಶ್ರೀದೇವಿಗೆ ಸಮಾನವಾಗಿತ್ತು. ಆಕೆ ಒಂದು ಸಿನಿಮಾಗೆ 12 ಲಕ್ಷ ರೂಪಾಯಿನ ತೆಗೆದುಕೊಂಡ್ರೆ ಈ ಚಿಕ್ಕ ಹುಡುಗಿ ಒಂದು ಸಿನಿಮಾಗೆ ತೆಗೆದುಕೊಳ್ತಾ ಇದ್ದುದು 13 ಲಕ್ಷ ರೂಪಾಯಿಗಳನ್ನ. ನಮ್ಮ ಕರ್ನಾಟಕದಲ್ಲಂತೂ ಈಕೆ ಹೆಸರಲ್ಲಿ ಅಭಿಮಾನಿ ಸಂಘಗಳೇ ಸೃಷ್ಟಿಯಾಗಿದ್ವು. ಆದ್ರೆ ಮುಂದೆ ಒಂದು ದಿನ ಈಕೆಯ ಜೀವನ ಇದಕ್ಕೆ ವಿರುದ್ಧವಾಗಿರುತ್ತೆ. ಅವಕಾಶಗಳಿಲ್ಲದೆ ಇವಳು ಪರದಾಡಬೇಕಾಗುತ್ತೆ. ನಡೆಯಬಾರದ ಅನೇಕ ಕೆಟ್ಟ ಘಟನೆಗಳಿಗೆ ಇವಳ ಜೀವನ ಸಾಕ್ಷಿಯಾಗುತ್ತೆ ಅಂತ ಯಾರು ತಾನೇ ಊಹಿಸಿದ್ರು? ಇವತ್ತಿನ ವಿಡಿಯೋದಲ್ಲಿ ಬೇಬಿ ಶಾಮ್ಲಿ ಜೀವನವನ್ನ ಸಂಪೂರ್ಣ ಹಾಳು ಮಾಡಿ ಆಕೆ ಸಿನಿಮಾಗಳ ಅವಕಾಶಗಳು ಸಿಗದೇ ಇರುವಂತೆ ಮಾಡಿದ ದೊಡ್ಡ ನಟ ಯಾರು? ಬೇಬಿ ಶಾಮ್ಲಿ ಚಿಕ್ಕ ವಯಸ್ಸಿನಲ್ಲೇ ಸ್ಟಾರ್ ಆಗಿ ಸಂಪಾದನೆ ಮಾಡಿದ್ದು ಎಷ್ಟು ಕೋಟಿ ರೂಪಾಯಿಗಳನ್ನ? ಬೇಬಿ ಶಾಮ್ಲಿ ಇದ್ದಕ್ಕಿದ್ದಾಗೆ ಸಿನಿಮಾಗಳಲ್ಲಿ ನಟಿಸುವುದನ್ನ ನಿಲ್ಲಿಸಿದ್ಯಾಕೆ? ಶಾಮ್ಲಿಯನ್ನ ಗೋವಾ ಬೀಚ್ ನಲ್ಲಿ ನಟ ಸಿದ್ಧಾರ್ಥ ಮನೆಗೆ ಕರೆದುಕೊಂಡು ಹೋಗಿ ಮಾಡಿದ್ದಾದ್ರೂ ಏನು? ಸ್ಟಾರ್ ಹೀರೋಗಳು ಶಾಮ್ಲಿಯನ್ನ ನಮ್ಮ ಸಿನಿಮಾಗಳಲ್ಲಿ ಅವಳನ್ನ ಹೀರೋಯಿನ್ ಮಾಡಬೇಡಿ, ಅವಳ ಸವಾಸನೆ ಬೇಡ ಅಂತ ಹೇಳಿದ್ಯಾಕೆ? ರಜನಿಕಾಂತ್ ಅಳಿಯ ಧನುಷ್ ಶಾಮ್ಲಿಯನ್ನ ತನ್ನ ಸಿನಿಮಾದಿಂದ ತೆಗೆದುಹಾಕಲು ಕಾರಣ ಏನು ಎಂಬ ಎಲ್ಲ ಆಸಕ್ತಿಭರಿತ, ರಹಸ್ಯದಾಯಕ, ಕುತೂಹಲಪೂರ್ಣ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ. ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಶಾಮ್ಲಿ ಅಲಿಯಾಸ್ ಬೇಬಿ ಶಾಮ್ಲಿ ಹುಟ್ಟಿದ್ದು 1987ನೇ ಇಸ್ವಿ ಜುಲೈ 10ನೇ ತಾರೀಕು ಕೇರಳದ ತಿರುವಲ್ಲಾದ ಒಂದು ಕ್ರಿಶ್ಚಿಯನ್ ಫ್ಯಾಮಿಲಿಯಲ್ಲಿ. ತಂದೆ ಶರತ್ ಬಾಬು, ತಾಯಿ ಅಲಿಸ್. ಇನ್ನು ಬೇಬಿ ಶಾಮ್ಲಿಗೆ ಶಾಲಿನಿ ಎನ್ನುವ ಅಕ್ಕ, ರಿಚರ್ಡ್ ಎಂಬ ಅಣ್ಣ ಕೂಡ ಇದ್ದಾನೆ. ಇನ್ನು ಬೇಬಿ ಶಾಮ್ಲಿ ತಂದೆ ಶರಫ್ಗೆ ಚಿಕ್ಕ ವಯಸ್ಸಿನಿಂದಲೇ ನಾನು ಸಿನಿಮಾಗಳಲ್ಲಿ ನಟಿಸಬೇಕು, ದೊಡ್ಡ ಸ್ಟಾರ್ ಅಂತ ಅನ್ನಿಸ್ಕೋಬೇಕು ಎಂಬ ಆಸೆ ಬಹಳನೇ ಇದ್ದುದರಿಂದ ಕೇರಳದ ತಿರುವಲ್ಲದಲ್ಲಿ ಸ್ಥಳೀಯರು ಅಂದ್ರೆ ಲೋಕಲ್ ಅಲ್ಲಿ ನಡೆಯುವ ಎಲ್ಲಾ ನಾಟಕಗಳಲ್ಲೂ ನಡೆಸಿ ಜನರಿಂದ ಚಪ್ಪಾಳೆ ಅಭಿನಂದನೆಗಳನ್ನ ಪಡ್ಕೋತಾ ಇದ್ರು. ಇದರಿಂದ ಶರಫ್ಗೆ ಸಿನಿಮಾದಲ್ಲಿ ನಟಿಸಬೇಕು ಅನ್ನುವ ಆಸೆ ಇನ್ನೂ ಜಾಸ್ತಿ ಆಗಿತ್ತು. ಆದ್ರೆ ಶರಫ್ ತಂದೆ ತಾಯಿ ಮಾತ್ರ ಇದಕ್ಕೆ ಒಪ್ಪಲಿಲ್ಲ. ಆದ್ರೆ ಶರಫ್ ಮಾತ್ರ ಅವರ ಮಾತನ್ನ ಕೇಳಲಿಲ್ಲ.
ಆಗಿನ ಕಾಲದಲ್ಲಿ ದಕ್ಷಿಣ ಭಾರತದ ಅಂದ್ರೆ ಎಲ್ಲ ಸೌತ್ ಇಂಡಿಯನ್ ಸಿನಿಮಾಗಳು ತಯಾರಾಗ್ತಾ ಇದ್ದಿದ್ದು ಮದ್ರಾಸ್ನಲ್ಲಿ. ಆದ್ರಿಂದ ಶರಫ್ ಮದ್ರಾಸ್ಗೆ ಬಂದ್ರು. ಇನ್ನು ಮದ್ರಾಸ್ಗೆ ಹೋದ ತಕ್ಷಣ ತುಂಬಾನೇ ಸುಲಭವಾಗಿ ಸಿನಿಮಾಗಳಲ್ಲಿ ನಟಿಸಲು ಚಾನ್ಸ್ ಸಿಗುತ್ತೆ ಅಂತ ಶರಫ್ ಅಂದ್ಕೊಂಡಿದ್ರು. ಆದ್ರೆ ಶರಫ್ ಎಷ್ಟೇ ಟ್ರೈ ಮಾಡಿದ್ರು ಚಾನ್ಸ್ ಸಿಗ್ಲಿಲ್ಲ. ಇದರಿಂದ ಹೊಟ್ಟೆ ಪಾಡ್ಗಾಗಿ ನಾಟಕ ಆಡುವ ಸಮಯದಲ್ಲಿ ಒಂದಿಷ್ಟು ಸಂಗೀತ ಕಲ್ತಿದ್ರಿಂದ ಸಿಂಗರ್ ಆಗಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡ್ರು. ಇನ್ನು ಆ ರೀತಿಯಲ್ಲಿ ಟ್ರೈ ಮಾಡಿದಾಗ ಇವನಿಗೆ ಕೋರಸ್ ಆಗಿ ಆಡುವ ಅವಕಾಶ ಬಂತು. ಇದರಿಂದ ಶರಫ್ ಒಂದು ಕಡೆ ಸಿಂಗಿಂಗ್ ಕಂಟಿನ್ಯೂ ಮಾಡುತ್ತಾ ಇನ್ನೊಂದು ಕಡೆ ಸಿನಿಮಾಗಳಲ್ಲಿ ಕೂಡ ಟ್ರೈ ಮಾಡಿದಾಗ ಮಲಯಾಳಂ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸುವಂತ ಅವಕಾಶ ಸಿಕ್ಕಿತ್ತು. ಇನ್ನು ಇದು ಹೀಗೆ ಇರಬೇಕಾದ್ರೆ ಶರಫ್ ಕೋರಸ್ ಆಡುವ ಸಮಯದಲ್ಲಿ ಅಲಿಸ್ ಎಂಬ ಹುಡುಗಿ ಕೂಡ ಈತನ ಜೊತೆ ಕೋರಸ್ ಆಡ್ತಾ ಇದ್ಲು. ಇದರಿಂದ ಶರಫ್ ಮತ್ತು ಅಲಿಸ್ಗೆ ಪರಿಚಯ ಆಗಿ ನಂತರ ಪರಿಚಯ ಸ್ನೇಹವಾಗಿ ಪ್ರೇಮವಾಗಿ ಬದಲಾವಣೆ ಆಯಿತು. ಇನ್ನು ಈ ಕಡೆ ಶರಫ್ 8 ವರ್ಷಗಳ ಕಾಲ ಎಷ್ಟೇ ಪ್ರಯತ್ನ ಮಾಡಿದ್ರು ಈತನಿಗೆ ಸಿಂಗರ್ ಆಗಿ ಆಗ್ಲಿ ಆಕ್ಟರ್ ಆಗಿ ಆಗ್ಲಿ ಯಾವುದೇ ಅವಕಾಶಗಳು ಸಿಗದೇ ಇದ್ದದ್ರಿಂದ ಅಲಿಸ್ ಮನೆಯಲ್ಲಿ ಇವರ ಪ್ರೇಮವನ್ನ ಒಪ್ಪಿಕೊಳ್ಳಲಿಲ್ಲ. ಇದರಿಂದ ಬೇರೆ ದಾರಿನೇ ಇಲ್ಲದೆ ಮನೆಯಲ್ಲಿ ಹೇಳದೆ ಶರಫ್ ಮತ್ತು ಅಲೀಸ್ ರಹಸ್ಯವಾಗಿ ಒಂದು ಚರ್ಚ್ ನಲ್ಲಿ ಮದುವೆ ಆದ್ರು. ಇನ್ನು ಆ ಮದುವೆ ನಂತರ ಮದ್ರಾಸ್ನಲ್ಲಿ ಇದ್ರೆ ಪ್ರಯೋಜನ ಇಲ್ಲ ಅಂತೇಳಿ ಕೇರಳದಲ್ಲಿನ ತಿರುವಲ್ಲಾಗೆ ಹೋಗಿ ಸೆಟಲ್ ಆದ್ರು. ಇನ್ನು ಶರಫ್ ಅಲ್ಲಿ ನಾಟಕ ಮಾಡಿಕೊಂಡು ಬಂದ ಹಣದಿಂದ ಕುಟುಂಬವನ್ನ ಪೋಷಣೆ ಮಾಡ್ತಾ ಇದ್ರು. ಇದು ಹೀಗೆ ಇದ್ರೆ ಇವರ ಅನ್ಯೋನ್ಯ ಸಂಸಾರಕ್ಕೆ ಗುರುತಾಗಿ 1977ನೇ ಇಸ್ವಿಯಲ್ಲಿ ಋಷಿ ಎನ್ನುವ ಮಗ, ನಂತರ ಶಾಲಿನಿ ಎನ್ನುವ ಮಗಳು ಜನಿಸಿದ್ರು. ಇನ್ನು ಆಗ ಮಲಯಾಳಂ ಸಿನಿಮಾ ಶೂಟಿಂಗ್ ತಿರುವಲ್ಲಾದಲ್ಲಿ ನಡೀತಿತ್ತು. ಈ ಕಾರಣದಿಂದ ಆ ಶೂಟಿಂಗ್ ನೋಡೋಕೆ ಅಂತೇಳಿ ಶರಫ್ ಮಗಳು ಶಾಲಿನಿನ ಕರೆದುಕೊಂಡು ಹೋಗಿದ್ರು. ಇನ್ನು ನೋಡೋಕೆ ಶಾಲಿನಿ ತುಂಬಾನೇ ಮುದ್ದಾಗಿ ಅಂದವಾಗಿದ್ದರಿಂದ ಶಾಲಿನಿಯನ್ನ ನೋಡಿದಂತ ಪ್ರೊಡ್ಯೂಸರ್ ನವೋದಯ ಅಪ್ಪಚನ್ ಶರಫ್ ಜೊತೆ ಮಾತನಾಡುತ್ತಾ, ನಾನು ಮೋಹನ್ ಲಾಲ್ ಜೊತೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅದರಲ್ಲಿ ಒಂದು ಚೈಲ್ಡ್ ಆರ್ಟಿಸ್ಟ್ ಪಾತ್ರ ಇದೆ, ನಿಮ್ಗೆ ಇಷ್ಟ ಇದ್ರೆ ನಿಮ್ಮ ಮಗಳು ಆ ಸಿನಿಮಾದಲ್ಲಿ ನಟಿಸಲಿ, ತುಂಬಾನೇ ಹಣ ಸಿಗುತ್ತೆ ಅಂತ ಹೇಳಿದ್ರಿಂದ ನನಗೆ ಬಾರದ ಅವಕಾಶ ನನ್ನ ಮಗಳಿಗಾದ್ರೂ ಬಂತಲ್ಲ ಅಂತೇಳಿ ಶರಫ್ ಆನಂದಕ್ಕೆ ಪಾರವೇ ಇಲ್ಲದ ರೀತಿ ಆಯ್ತು. ಇದರಿಂದ ತಕ್ಷಣ ಅದಕ್ಕೆ ಓಕೆ ಅಂತ ಶರಫ್ ಹೇಳಿದ್ರು. ಇದರಿಂದ ಆ ಪ್ರೊಡ್ಯೂಸರ್ ಶಾಲಿನಿನ ಮದ್ರಾಸ್ಗೆ ಕರೆದುಕೊಂಡು ಬರಲಿ ಹೇಳಿ ಅಲ್ಲಿಂದ ಹೊರಟರು. ಇದರಿಂದ ಶರಫ್ ಕುಟುಂಬ ಪೂರ್ತಿ ಮತ್ತೆ ಮದ್ರಾಸ್ಗೆ ಶಿಫ್ಟ್ ಆಯ್ತು. ನಂತರ ನಿರ್ದೇಶಕ ಫಾಸಿಲ್ 4 ವರ್ಷದ ಶಾಲಿನಿಯನ್ನ ನೋಡಿ ಸ್ಕ್ರೀನ್ ಟೆಸ್ಟ್ ಮಾಡಿದಾಗ ಅದರಲ್ಲಿ ತುಂಬಾನೇ ಆಕ್ಟಿವ್ ಆಗಿ ಶಾಲಿನಿ ಕಾಣಿಸ್ಕೊಂಡ್ರು. ಇದರಿಂದ ಶಾಲಿನಿನ ಡೈರೆಕ್ಟರ್ ಫಾಸಿಲ್ ಸೆಲೆಕ್ಟ್ ಮಾಡಿದ್ರು. ಇನ್ನು ಆ ರೀತಿಯಲ್ಲಿ ಎಂಟೆ ಮುಮ್ಮಟ್ಟಕ್ಕೂ ಟಿಎಂಅಕ್ಕು ಎಂಬ ಸಿನಿಮಾದಲ್ಲಿ ಮೋಹನ್ ಲಾಲ್ ಮಗಳಾಗಿ ಶಾಲಿನಿ ನಟಿಸಿದ್ರು. ಇನ್ನು ಆ ಸಿನಿಮಾ 1973ನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗುವುದರ ಜೊತೆಗೆ ಶಾಲಿನಿಗೆ ಬೆಸ್ಟ್ ಚೈಲ್ಡ್ ಆರ್ಟಿಸ್ಟ್ ಆಗಿ ಒಂದರಿಂದ ಒಂದರಂತೆ ಸಿನಿಮಾಗಳಲ್ಲಿ ನಟಿಸಲು ಅವಕಾಶಗಳು ಹುಡುಕಿಕೊಂಡು ಬಂದು ಆ ರೀತಿಯಲ್ಲಿ ತೆಲುಗು, ತಮಿಳು, ಮಲಯಾಳಂ ಸೇರಿ 20ರಿಂದ 30 ಸಿನಿಮಾಗಳಲ್ಲಿ ಅಭಿನಯವನ್ನು ಮಾಡಿ ಶರಫ್ ಆರ್ಥಿಕವಾಗಿ ಅಂದ್ರೆ ಹಣಕಾಸಿನ ವಿಷಯದಲ್ಲಿ ಒಂದು ಹಂತಕ್ಕೆ ಬಂದ್ರು. ಇನ್ನು ಅದೇ ಸಮಯದಲ್ಲಿ ಅಂದ್ರೆ 1986ನೇ ಇಸ್ವಿ ನಂತರ ಶಾಲಿನಿಗೆ ಸಿನಿಮಾಗಳಲ್ಲಿ ಅವಕಾಶಗಳು ಇದ್ದಕ್ಕಿದ್ದಂತೆ ಕಡಿಮೆ ಆಗ್ಬಿಟ್ಟು. ಇನ್ನು ಅದೇ ಸಮಯದಲ್ಲಿ 1987ನೇ ಇಸ್ವಿ ಜುಲೈ 10ನೇ ತಾರೀಕು ಶರಫ್ ಅಲೀಸ್ ದಂಪತಿಗಳಿಗೆ ಶಾಮಿಲಿ ಎಂಬ ಹೆಣ್ಣು ಮಗಳ ಜನನ ಆಯಿತು. ಇದರಿಂದ ಮೊದಲ ಹೆಣ್ಣು ಮಗಳಿಗೆ ಅಂದ್ರೆ ಶಾಲಿನಿಗೆ ಯಾವಾಗ ಡಿಮ್ಯಾಂಡ್ ಕಡಿಮೆ ಆಯ್ತೋ ತಕ್ಷಣ ಶರಫ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆ ಕಾಂಟ್ಯಾಕ್ಟ್ ಇದ್ದುದರಿಂದ ತಮ್ಮ ಚಿಕ್ಕ ಮಗಳು shamlee 2 ವರ್ಷಕ್ಕೆ ಬರುವ ಮುಂಚೆನೆ ಒಂದು ಫೋಟೋ ಶೂಟ್ ಮಾಡಿಸಿ ಶಾಮಿಲಿಗೆ ಚಾನ್ಸ್ಗೋಸ್ಕರ ಟ್ರೈ ಮಾಡಲು ಆರಂಭಿಸಿದ್ರು. ಇದರಿಂದ ಮೊದಲಿಗೆ ವಿಜಯಕಾಂತ್ ಹೀರೋ ಆಗಿ ನಟಿಸಿದ ರಾಜನಾಥೈ ಎಂಬ ಸಿನಿಮಾದಲ್ಲಿ shamlee ಚೈಲ್ಡ್ ಆರ್ಟಿಸ್ಟ್ ಆಗಿ ಆಕ್ಟ್ ಮಾಡುವುದರ ಮೂಲಕ 1989ನೇ ಇಸ್ವಿಯಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ರು. ಅಂದ್ರೆ ಎಂಟ್ರಿ ಕೊಟ್ಟರು. ಇನ್ನು ಇದೇ ಸಮಯದಲ್ಲಿ shamlee ಅಭಿನಯದ ಫಸ್ಟ್ ಸಿನಿಮಾ ಹಿಟ್ಟಾಗಿದ್ರಿಂದ ಶಾಮಿಲಿಗೆ ಒಂದೇ ಸಾರಿ ಚಿರಂಜೀವಿ ಮತ್ತು ಶ್ರೀದೇವಿ ಜೊತೆ ಜಗದೇಕ ವೀರುಡು ಅತಿಲೋಕ ಸುಂದರಿ ಎಂಬ ಭಾರೀ ಬಜೆಟ್ ಸಿನಿಮಾದಲ್ಲಿ ನಟಿಸುವಂತ ಅವಕಾಶ ಸಿಕ್ಕಿತ್ತು. ಇನ್ನು ಈ ಸಿನಿಮಾದಲ್ಲಿ shamlee ಅಭಿನಯ ಅದ್ಭುತವಾಗಿತ್ತು. ಇನ್ನು ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ಟಾಗಿ ಭಾರಿ ಹಣನೆ ಮಾಡಿತ್ತು. ಇದಾದ ನಂತರ ತಮಿಳು ಸಿನಿಮಾಗಳ ಪ್ರಖ್ಯಾತ ಡೈರೆಕ್ಟರ್ ಮಣಿರತ್ನಂ ಮಕ್ಕಳ ಜೊತೆ ಒಂದು ಹೈ ಬಜೆಟ್ ಸಿನಿಮಾನ ಪ್ಲಾನ್ ಮಾಡಿ ಅದಕ್ಕೋಸ್ಕರ ಒಂದು ಆಡಿಷನ್ ಕೂಡ ಏರ್ಪಾಟ್ ಮಾಡಿದ್ರು. ಇನ್ನು ಈ ವಿಷಯ ತಿಳಿದುಕೊಂಡಂತಹ shamlee ತಂದೆ ಶರಫ್ ಶಾಮಿಲಿನ ಆ ಆಡಿಷನ್ಗೆ ಕರೆದುಕೊಂಡು ಹೋಗಿದ್ರು. ಆ ಆಡಿಷನ್ಗೆ ಆಗ ಒಟ್ಟು 100ಕ್ಕೂ ಅತಿ ಹೆಚ್ಚಿನ ಮಕ್ಕಳು ಪಾಲ್ಗೊಂಡಿದ್ರು. ಆದ್ರೆ ಅವರುಗಳು ಯಾರು ಸೆಲೆಕ್ಟ್ ಆಗ್ಲಿಲ್ಲ. ಆದ್ರೆ ಅಲ್ಲಿ shamlee ಮಾಡಿದಂತ ಆಕ್ಟಿಂಗ್ ನ ನೋಡಿ ಮಣಿರತ್ನಂ ಇಂಪ್ರೆಸ್ ಆಗಿ ಅಂಜಲಿ ಸಿನಿಮಾಗೆ ಶಾಮಿಲಿನ ಸೆಲೆಕ್ಟ್ ಮಾಡಿದ್ರು. ಇನ್ನು ಈ ಅಂಜಲಿ ಸಿನಿಮಾ 1981ನೇ ಇಸ್ವಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಯ್ತು. ಇದಾದ ನಂತರ ಶಾಮಿಲಿಗೆ ಅಂಜಲಿ ಸಿನಿಮಾದ ಮನಮೋಹಕ ನಟನೆಗೆ best child artist national award ಅಂದ್ರೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂತು. ಇದರಿಂದ 3 ವರ್ಷದ ಹುಡುಗಿಗೆ ನ್ಯಾಷನಲ್ ಅವಾರ್ಡ್ ಬಂತು ಅನ್ನುವ ವಿಷಯ ಇಡೀ ಸೌತ್ ಇಂಡಿಯಾ ಸಿನಿಮಾ ಇಂಡಸ್ಟ್ರಿ ಪೂರ್ತಿ ನ್ಯೂಸ್ ಆಗಿ ಎಲ್ಲರೂ ಇದೇ ವಿಷಯದ ಕುರಿತಾಗಿ ಮಾತನಾಡಿಕೊಳ್ಳಲು ಆರಂಭ ಮಾಡಿದ್ರಿಂದ ಈಕೆಗೆ ಎಲ್ಲಾ ಭಾಷೆಯ ಸಿನಿಮಾಗಳಲ್ಲೂ ಚಾನ್ಸ್ಗಳು ಹುಡುಕಿಕೊಂಡು ಬಂದವು. ಇನ್ನು ಬೇಬಿ shamlee ಅಭಿನಯದ ಮಲ್ಲೂಟಿ ಎಂಬ ಸಿನಿಮಾ 1990ನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಅದಕ್ಕೆ ಕೇರಳ ಸ್ಟೇಟ್ ಫಿಲಂ ಅವಾರ್ಡ್ ಕೂಡ ಬಂದಿದ್ದರಿಂದ ಆನಂತರ shamlee ತನ್ನ ಸಿನಿಮಾ ಕೆರಿಯರ್ನಲ್ಲಿ ಹಿಂದೆ ತಿರುಗಿ ನೋಡಲಿಲ್ಲ. ಅಲ್ಲಿಂದ ಆಚೆಗೆ shamlee ತೆಲುಗು, ಕನ್ನಡ, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸುತ್ತಾ ಸ್ಟಾರ್ ಚೈಲ್ಡ್ ಆರ್ಟಿಸ್ಟ್ ಆಗಿ ವರ್ಷಕ್ಕೆ 15ರಿಂದ 20 ಸಿನಿಮಾಗಳಲ್ಲಿ ಆಕ್ಟ್ ಮಾಡುತ್ತಾ ಬ್ಯುಸಿ ಆಗಿದ್ರು. ಇನ್ನು ಆ ರೀತಿಯಲ್ಲಿ ಹೈಯೆಸ್ಟ್ ರೆಮ್ಯುನರೇಷನ್ ಅಂದ್ರೆ ಆಗಿನ ಕಾಲದಲ್ಲಿ ಒಂದು ಸಿನಿಮಾಗೆ ಬೇಬಿ shamlee ಹತ್ರ ಹತ್ರ 12 ಲಕ್ಷ ರೂಪಾಯಿನ ಚಾರ್ಜ್ ಮಾಡ್ತಿದ್ರು ಅಂದ್ರೆ ನೀವೇ ಯೋಚನೆ ಮಾಡಿ ಈಕೆಗೆ ಎಷ್ಟು ಡಿಮ್ಯಾಂಡ್ ಇತ್ತು ಅಂತ. ಇನ್ನು ಕನ್ನಡದಲ್ಲೂ ಈಕೆ ವಿಷ್ಣುವರ್ಧನ್ ಅವ್ರ ಜೊತೆ ಮತ್ತೆ ಆಡಿತು ಕೋಗಿಲೆ, ಶಾಂಭವಿ, ಶ್ವೇತಾಗ್ನಿ, ಭೈರವಿ, ದಾಕ್ಷಾಯಿಣಿ, ಕರುಳಿನ ಕುಡಿ ಹೀಗೆ ಒಂದರಿಂದ ಒಂದರಂತೆ ಅನೇಕ ಸಿನಿಮಾಗಳಲ್ಲಿ ನಟಿಸಿ ಪ್ರಸಿದ್ಧಿಗೆ ಬಂದರು. ಅಷ್ಟೇ ಅಲ್ಲ, ಯಂಗ್ ಟ್ಯಾಕ್ಸ್ ಪೇಯರ್ ಅಂದ್ರೆ ಆ ವಯಸ್ಸಿಗೆ ಕೋಟ್ಯಾಂತರ ಹಣನ ಸಂಪಾದನೆ ಮಾಡಿ ಇಡೀ ಸೌತ್ ಇಂಡಿಯಾದಲ್ಲಿ ಅತ್ಯಧಿಕ ತೆರಿಗೆ ಕಟ್ಟುತ್ತಿದ್ದ ಅಂದ್ರೆ ಟ್ಯಾಕ್ಸ್ ಕಟ್ಟುತ್ತಿದ್ದ ನಟಿ ಅಂತ ಫೇಮಸ್ ಆದ್ರು. ಇಷ್ಟೆಲ್ಲ ಬೇಬಿ shamlee ಮಾಡಿದ್ದು ಕೇವಲ 4 ವರ್ಷದ ವಯಸ್ಸಿನಲ್ಲಿ. ಎಲ್ಲ ಚೆನ್ನಾಗೇ ಇತ್ತು. ಆದ್ರೆ 1994ನೇ ಇಸ್ವಿಯ ನಂತರ ಬೇಬಿ ಶಾಮಿಲಿಗೆ ಸಿನಿಮಾಗಳಲ್ಲಿ ನಟಿಸಲು ಚಾನ್ಸ್ಗಳು ಬರೋದೇ ಕಡಿಮೆಯಾಗಿ ಕೆಲಸನೇ ಇಲ್ಲದ ಹಾಗೆ ಆಗಿ ಹೋಯಿತು. ಇದರಿಂದ ಬೇಬಿ shamlee ಪುನೀತ್ ಶ್ರೀದೇವಿ ತರಹ ದೊಡ್ಡ ಹೀರೋ ಹೀರೋಯಿನ್ ಆಗ್ಬೇಕು ಅಂದ್ರೆ ಒಂದಿಷ್ಟು ವರ್ಷ ನಟಿಸುವುದನ್ನೇ ನಿಲ್ಲಿಸಿ ನಂತರ ಮತ್ತೆ ಆಕ್ಟ್ ಮಾಡಬೇಕು ಅಂತ ಬೇಬಿ shamili ಕುಟುಂಬದವರು ಡಿಸೈಡ್ ಮಾಡಿ 2000ನೇ ಇಸ್ವಿಯಲ್ಲಿ ಕಂಡುಕೊಂಡೇನ್ ಕಂಡುಕೊಂಡೇನ್ ಎಂಬ ತಮಿಳು ಸಿನಿಮಾದಲ್ಲಿ ನಟಿಸಿ ನಂತರ ಸಿನಿಮಾಗಳಲ್ಲಿ ನಟಿಸುವುದನ್ನ ಕಡಿಮೆ ಮಾಡಿ ತಮ್ಮ ಚಿತ್ರ ಜೀವನಕ್ಕೆ ಫುಲ್ ಸ್ಟಾಪ್ ಹಾಕಿದ್ರು. ಇನ್ನು ಇದು ಹೀಗೆ ಇದ್ರೆ ಶರಫ್ ತಮ್ಮ ದೊಡ್ಡ ಮಗಳು ಶಾಲಿನಿನ ಹೀರೋಯಿನ್ ಆಗಿ ಅದೇ ಸಮಯದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಮೊದಲೇ ಹೆಣ್ಣು ಮಕ್ಕಳ ಸಂಪಾದನೆ ಮೇಲೆ ನಡೆಯುತ್ತಿದ್ದ ಕುಟುಂಬ ಅದು. ಆದ್ದರಿಂದ ಚಿಕ್ಕ ಮಗಳು ಮನೆಯಲ್ಲಿ ಕೂತ ತಕ್ಷಣ ದೊಡ್ಡ ಮಗಳನ್ನ ಶರಫ್ ಎಂಟ್ರಿ ಕೊಡಿಸಿದ್ರು. ಇನ್ನು shamlee ತನ್ನ ಶಾಲಾ ವಿದ್ಯಾಭ್ಯಾಸವನ್ನ ಫಾತಿಮಾ ಮೆಟ್ರಿಕ್ಯುಲೇಷನ್ ಹೈಯರ್ ಸ್ಕೂಲ್ ನಲ್ಲಿ ಓದಿದ್ರು. ಇನ್ನು ಈಕೆಗೆ ಚಿಕ್ಕ ವಯಸ್ಸಿನಲ್ಲೇ ಸ್ಟಾರ್ಡಮ್ ಬಂದಿದ್ದರಿಂದ ತುಂಬಾನೇ ಆಟಿಟ್ಯೂಡ್ ಜಾಸ್ತಿ ಇತ್ತು ಮತ್ತು ನಾನು ಹೇಳಿದ್ದೇ ನಡಿಬೇಕು ಅನ್ನುವ ದುರಂಕಾರ ಬೇರೆ ಇತ್ತು. ಇದರಿಂದ ಯಾರು ಎಷ್ಟೇ ಬುದ್ಧಿ ಹೇಳಿದ್ರು ಕೇಳ್ತಾ ಇರ್ಲಿಲ್ಲ. ಇನ್ನು ಮುಂದೆ ಹೀರೋಯಿನ್ ಆಗ್ಬೇಕು ಅನ್ನುವ ಕನ್ಸು ಬೇರೆ ಇತ್ತಲ್ಲ, ಇದರಿಂದ ಕ್ಲಾಸಿಕಲ್ ಡ್ಯಾನ್ಸ್, ವೆಸ್ಟರ್ನ್ ಡ್ಯಾನ್ಸ್ ನ ಕಲ್ತ್ಕೊಂಡ್ಲು. ಆದ್ರೆ ಆಗ ಇವಳಿಗೆಲ್ ಗೊತ್ತಿತ್ತು ಮುಂದೆ ನನಗೆ ಸಿನಿಮಾಗಳಲ್ಲಿ ನಟಿಸಲು ಅವಕಾಶನೇ ಬರಲ್ಲ ಅಂತ ಮತ್ತು ಅಂತಹ ಒಂದು ಕೆಟ್ಟ ಘಟನೆ ನನ್ನ ಜೀವನದಲ್ಲಿ ನಡೆಯುತ್ತೆ ಅಂತ. ಈ ರೀತಿ ಡ್ಯಾನ್ಸ್ ಕಲಿತ ನಂತರ ಪಿಯುಸಿಯನ್ನ ಚೆನ್ನೈನ ವುಮೆನ್ಸ್ ಕಾಲೇಜ್ನಲ್ಲಿ ಮುಗಿಸಿ ಡಿಗ್ರಿಗೋಸ್ಕರ ನ್ಯಾಷನಲ್ ಯೂನಿವರ್ಸಿಟಿ ಆಫ್ ಸಿಂಗಾಪುರ್ಗೆ ಸೇರಿದ್ರು. ಇನ್ನು ಆ ರೀತಿಯಲ್ಲಿ ಯಾವಾಗ ತನ್ನ ಎಜುಕೇಶನ್ ಪೂರ್ತಿ ಆಯ್ತೋ ಆಗಿನಿಂದ ಸಿನಿಮಾದಲ್ಲಿ ಹೀರೋಯಿನ್ ಆಗ್ಬೇಕು ಅಂತ ಅಂದ್ಕೊಂಡ್ರು. ಇನ್ನು ಅಷ್ಟೊತ್ತಾಗ್ಲೇ shamlee ಅಕ್ಕ ಶಾಲಿನಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡೋದು ಇಷ್ಟ ಇಲ್ಲದೆ ತಮಿಳಿನ ಸ್ಟಾರ್ ನಟ ಅಜಿತ್ನ ಪ್ರೀತಿಸಿ ಮದುವೆ ಆಗಿ ಲೈಫ್ ಅಲ್ಲಿ ಸೆಟಲ್ ಆದ್ರು. ಇನ್ನು ಈ ಕಡೆ ಶಾಮಿಲಿನ ಹೇಗಾದ್ರೂ ಮಾಡಿ ಸಿನಿಮಾಗಳಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ shamlee ತಂದೆ ಶರಫ್ ತನ್ನ ಪ್ರಯತ್ನವನ್ನು ಆರಂಭಿಸಿದ್ರು. ಇದರಿಂದ ಆ ರೀತಿಯಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಒಳ್ಳೆ ಹೆಸರು, ಹಣ, ಕೀರ್ತಿ ಸಂಪಾದನೆ ಮಾಡಿದಂತ ಶಾಮಿಲಿನ ಹೀರೋಯಿನ್ ಆಗಿ ಲಾಂಚ್ ಮಾಡಲು ಬಹಳಷ್ಟು ನಿರ್ಮಾಣ ಸಂಸ್ಥೆಗಳು ತಯಾರಾಗಿದ್ವು. ಯಾಕೆ ಅಂದ್ರೆ ಈ shamlee ಕುಟುಂಬ ಚಿಕ್ಕ ವಯಸ್ಸಿನಿಂದಲೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಿದ್ರಿಂದ ಇವರಿಗೆ ಚಿತ್ರರಂಗದ ರೀತಿ ನೀತಿ ಕಂಡೀಷನ್ಗಳು ಎಲ್ಲ ಗೊತ್ತಿರುತ್ತೆ ಮತ್ತು ಇದರಿಂದ ನಮಗೆ ಫುಲ್ ಸುಲಭ ಮತ್ತು ಅನುಕೂಲ ಆಗುತ್ತೆ ಅಂತ ಅವ್ರು ಅಂದ್ಕೊಂಡ್ರು. ಆದ್ರೆ ಅವ್ರು ಅಂದ್ಕೊಂಡಿದ್ದೇ ಬೇರೆ, ಅಲ್ಲಿ ನಡೆದಿದ್ದೇ ಬೇರೆ. ಇಲ್ಲಿ ಚಾನ್ಸ್ ಬೇಕು ಅಂದ್ರೆ ಎಲ್ಲದಕ್ಕೂ ತಯಾರಾಗಿರ್ಬೇಕು. ಆದ್ರೆ ಯಾವಾಗ ಶಾಮಿಲಿನೇ ರಿವರ್ಸ್ ಆಗಿ ಇವ್ರುಗಳಿಗೆ ಕಂಡೀಷನ್ ಹಾಕಿದ್ಲೋ ಅವರುಗಳು ಇವಳ ಸಾವಾಸನೆ ಬೇಡ ಅಂತ ಹಿಂದಕ್ಕೋದ್ರು. ಆ ಬೇಬಿ shamili ಹಾಕಿದ ಕಂಡೀಷನ್ಗಳು ಏನಪ್ಪಾ ಅಂದ್ರೆ, ಸಿನಿಮಾಗಳಲ್ಲಿ ನಾನು ಯಾರನ್ನು ತಪ್ಪಿಕೊಳ್ಳಲ್ಲ, ಮುತ್ಕೊಡಲ್ಲ, ಮೂವಿ ಟೀಮ್ ನಲ್ಲಿರುವ ಯಾರ ಜೊತೆನೂ ನಾನು ಕ್ಲೋಸ್ ಆಗಲ್ಲ, ಸಿನಿಮಾದ ಸೀನ್ಗಳಲ್ಲಿ ಹೀರೋಗಳ ಜೊತೆ ನಾನು ರೊಮ್ಯಾನ್ಸ್ ಮಾಡಲ್ಲ, ಮಾಡರ್ನ್ ಡ್ರೆಸ್ ಅಂದ್ರೆ ತುಂಡು ತುಂಡು ಬಟ್ಟೆಗಳನ್ನ ಹಾಕಲ್ಲ ಅಂತ ಹೇಳಿದ್ರಿಂದ ಯಾರು ಇವಳನ್ನ ಹಾಕಿಕೊಂಡು ಸಿನಿಮಾ ಮಾಡೋಕೆ ಮನ್ಸು ಮಾಡಲಿಲ್ಲ. ಇದು ಹೀಗೆ ಇದ್ರೆ ಲೇಡೀಸ್ ಮ್ಯಾನ್ ಆದಂತ ಸಿದ್ಧಾರ್ಥ್ ಬೊಮ್ಮರಿಲ್ಲು ಎಂಬ ತೆಲುಗು ಸಿನಿಮಾದಲ್ಲಿ ನಟಿಸಿ ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿ ಆ ಸಮಯದಲ್ಲಿ ಸ್ಟಾರ್ ಹೀರೋ ಆಗಿದ್ದರಿಂದ ಬಾಲಿವುಡ್ ಟಾಲಿವುಡ್ ನಲ್ಲಿರುವ ಯಾವ ಹೀರೋಯಿನ್ಗಳನ್ನು ಬಿಡದೆ ಎಲ್ಲರ ಜೊತೆ ಆಕ್ಟ್ ಮಾಡುತ್ತಾ ಸಂಬಂಧ ಇಟ್ಕೊಂಡು ಮಜಾ ಮಾಡುತ್ತಾ ತುಂಬಾನೇ ಪ್ರಸಿದ್ಧಿಯಾಗಿದ್ದ. ಇನ್ನು ಆಗ ಈ ಸಿದ್ಧಾರ್ಥ್ shamlee ಹಾಕಿದ್ದ ಕಂಡೀಷನ್ಗಳನ್ನು ಕೇಳಿ ಸಿನಿಮಾ ಶುರುವಾಗಕ್ ಮುಂಚೆ ಎಲ್ಲರೂ ಹೀಗೆ ಹೇಳ್ತಾರೆ, ಆದ್ರೆ ಒಂದು ಸಾರಿ ಸಿನಿಮಾ ಶುರುವಾಗಿ ಶೂಟಿಂಗ್ ಆರಂಭ ಆದ್ಮೇಲೆ ಎಲ್ಲಾ ಹೀರೋಯಿನ್ಗಳು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ, ಸುಖನೂ ಕೊಡ್ತಾರೆ ಅಂತ ಅಂದುಕೊಂಡು shamlee ಹಾಕಿದ ಎಲ್ಲಾ ಕಂಡೀಷನ್ಗಳಿಗೆ ಒಪ್ಪಿಕೊಂಡು ಓ ಎಂಬ ತೆಲುಗು ಸಿನಿಮಾ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ಗೆ ಶಾಮಿಲಿನೇ ಈ ಸಿನಿಮಾಗೆ ಹೀರೋಯಿನ್ ಮಾಡ್ಕೊಳ್ಳಿ ಅಂತ ರೆಕಮೆಂಡ್ ಮಾಡಿದ್ರು. ಇನ್ನು ಶಾಮಿಲಿಗೂ ಓಯ್ ಸಿನಿಮಾ ಸ್ಟೋರಿ ಇಷ್ಟ ಆಗಿದ್ರಿಂದ ಆಕೆ ಕೂಡ ಹೀರೋಯಿನ್ ಆಗಿ ಆಕ್ಟ್ ಮಾಡಲು ಒಪ್ಪಿಕೊಂಡು ನಂತರ ಸಿನಿಮಾ ಶೂಟಿಂಗ್ ಆರಂಭ ಆಯಿತು. ಇದು ಹೀಗೆ ನಡೆಯುತ್ತಾ ಇರಬೇಕಾದ್ರೆ ಗೋವಾ ಬೀಚ್ ನಲ್ಲಿ ಸಿನಿಮಾದ ಶೂಟಿಂಗ್ ನಡೀತಿತ್ತು. ಆಗ ಸಿದ್ಧಾರ್ಥ ರಾತ್ರೋರಾತ್ರಿ ಫ್ರೀ ಟೈಮ್ ನಲ್ಲಿ ಬಾ ಸಮುದ್ರ ನೋಡೋಣ ಅಂತ ಶಾಮಿಲಿಯನ್ನ ಕರೆದುಕೊಂಡು ಹೋಗಿ ಅವಳನ್ನ ತಬ್ಬಿಕೊಂಡು ಮುತ್ತು ಕೊಡಲು ಪ್ರಯತ್ನಿಸಿದ. ಆಗ shamlee ಎಷ್ಟೇ ಬೇಡ ಆದ್ರೂ ಕೇಳದೆ, ಕೋಪರೇಟ್ ಮಾಡು, ನನಗೂ ಗೊತ್ತು ನಿನಗೂ ಆಸೆ ಇದೆ ಅಂತ, ಇಲ್ಲಿ ಯಾರೂ ಇಲ್ಲ, ನಾನು ನೀನು ಇಬ್ರೆ, ಯಾರಿಗೂ ಏನು ಗೊತ್ತಾಗಲ್ಲ, ಬಾ ಅಂತ ಅಸಭ್ಯವಾಗಿ ವರ್ತಿಸಿದಾಗ ಶಾಮಿಲಿಗೆ ಕೋಪ ಬಂದು ಹೀರೋ ಸಿದ್ಧಾರ್ಥನ ಕೆನ್ನೆಗೆ ಜೋರಾಗಿ ಹೊಡೆದು ಆತನ ಮೇಲೆ ಚಪ್ಪಲಿ ಎಸೆದು ನೀನು ಬೇಡ, ಈ ದರಿದ್ರ ಸಿನಿಮಾನೂ ಬೇಡ ಅಂತ ನೇರವಾಗಿ ಚೆನ್ನೈಗೆ ಹೊರಟೋದ್ರು. ಇದರಿಂದ ಸಿದ್ಧಾರ್ಥನಿಗೆ ತುಂಬಾನೇ ಅವಮಾನ ಆಗಿ ಮರ್ಯಾದೆ ಹೋಗಿ ಈ ವಿಷಯ ಚಿತ್ರರಂಗದಲ್ಲಿರುವ ಎಲ್ರಿಗೂ ಗೊತ್ತಾಗಿ ಸಿದ್ಧಾರ್ಥನಿಗೆ ಕೋಪ ಬಂದು ಸಿದ್ಧಾರ್ಥ ಆ ಶಾಮಿಲಿನ ಈ ಸಿನಿಮಾದಿಂದ ತೆಗೆದುಹಾಕಿ ಬೇರೆ ಹುಡುಗಿನ ಹೀರೋಯಿನ್ ಮಾಡ್ಕೊಳ್ಳಿ, ಅವಳೇ ಯಾವ ಹೆಣ್ಣು ಅಂತ ಡೈರೆಕ್ಟರ್ಗೆ ಹೇಳ್ದ. ಆದ್ರೆ ಅಷ್ಟೊತ್ತಾಗ್ಲೇ ಕೋಟ್ಯಾಂತರ ರೂಪಾಯಿ ಹಣ ಆ ಸಿನಿಮಾಗೆ ಖರ್ಚಾಗಿ 50% ಶೂಟಿಂಗು ಕಂಪ್ಲೀಟ್ ಆಗಿತ್ತು. ಇದರಿಂದ ಬೇರೆ ಹೀರೋಯಿನ್ ಹಾಕಿಕೊಂಡ್ರೆ ಅಷ್ಟೂ ದುಡ್ಡು ಲಾಸ್ ಆಗಿ ನಷ್ಟ ಆಗುತ್ತೆ ಅಂತೇಳಿ ಆ ವೈ ಸಿನಿಮಾ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಶಾಮಿಲಿನ ರಿಕ್ವೆಸ್ಟ್ ಮಾಡಿಕೊಂಡು ಕ್ಷಮೆ ಕೇಳಿ ಈ ರೀತಿ ಮುಂದೆ ಎಂದೂ ಆಗಲ್ಲ ಅಂತೇಳಿ ಒಪ್ಸಿದ್ರು. ಆದ್ರೆ ಈ ನ್ಯೂಸ್ ಮಾತ್ರ ತೆಲುಗು ತಮಿಳು ಚಿತ್ರರಂಗದಲ್ಲಿರುವ ಎಲ್ರಿಗೂ ಗೊತ್ತಾಗಿ ಮುಂದೆ ಯಾವ ಹೀರೋನು ಶಾಮಿಲಿ ಜೊತೆ ಆಕ್ಟ್ ಮಾಡಲು ಮನ್ಸು ಮಾಡಲಿಲ್ಲ. ಇದು ಹೀಗೆ ಇದ್ರೆ ಯಾವಾಗ ಮತ್ತೆ ವೈ ಸಿನಿಮಾದ ಶೂಟಿಂಗ್ ಆರಂಭವಾಯಿತು, ಶಾಮಿಲಿ ಮತ್ತು ಸಿದ್ಧಾರ್ಥ ಒಬ್ರು ಮುಖ ಒಬ್ರು ನೋಡದೆ ಆಗೋ ಈಗೋ ಸಿನಿಮಾದ ಶೂಟಿಂಗ್ ನ ಮುಗಿಸಿದ್ರು. ಇನ್ನು ಆ ರೀತಿಯಲ್ಲಿ ತುಂಬಾನೇ ಭಾರಿ ನಿರೀಕ್ಷೆಯಿಂದ ಬಿಡುಗಡೆ ಆದಂತ ವೈ ಸಿನಿಮಾ ರಿಲೀಸ್ ಆಗಿ ಫ್ಲಾಪ್ ಆಯಿತು. ಇದಕ್ಕೆ ಕಾರಣ ಮುಖ್ಯವಾಗಿ ಸಿದ್ಧಾರ್ಥ ಮತ್ತು ಶಾಮಿಲಿ ಮಧ್ಯ ಕೆಮಿಸ್ಟ್ರಿ ವರ್ಕೌಟ್ ಆಗದೆ ಇದ್ದುದರಿಂದ ಜನರು ಈ ಸಿನಿಮಾನ ಇಷ್ಟಪಡಲಿಲ್ಲ ಮತ್ತು ಅನೇಕ ಟೀಕೆಗಳು ಈ ಸಿನಿಮಾಗೆ ಜನರ ಕಡೆಯಿಂದ ಬಂತು. ನಂತರ ಶಾಮಿಲಿ ಚಿಕ್ಕ ವಯಸ್ಸಿನಲ್ಲಿ ಮಾಡಿದಂತ ಹೆಸರಿನಿಂದ ಕನ್ನಡ, ಮಲಯಾಳಂ ಸಿನಿಮಾಗಳಲ್ಲಿ ಒಂದಿಷ್ಟು ಆಫರ್ಗಳು ಬಂದ್ರು. ಅವರುಗಳ ಹತ್ರ ಶಾಮಿಲಿ ಲಕ್ಷಗಟ್ಟಲೆ ಸಂಭಾವನೆ ಕೇಳೋದರ ಜೊತೆಗೆ ಹೀರೋಗಳ ಜೊತೆಗೆ ಟಚಿಂಗ್ ಸೀನ್ ಇರಬಾರ್ದು ಅಂತ ಹೇಳಿದ್ರಿಂದ ಎಲ್ಲರೂ ಈಕೆಗೆ ಚಾನ್ಸ್ ಕೊಡೋಕೆ ಅಂತ ಹೇಗೆ ಬಂದ್ರೋ ಹಾಗೆಯೇ ಹೊರಟೋದ್ರು. ಇನ್ನು ಈ ರೀತಿ 7 ವರ್ಷಗಳ ಕಾಲ ಶಾಮಿಲಿ ಟ್ರೈ ಮಾಡಿದ್ರು, ಒಂದು ಸಿನಿಮಾ ಕೂಡ ಈಕೆಗೆ ಸಿಗ್ಲಿಲ್ಲ. Touching scene, kissing scene, romantic ಸೀನ್ಗಳು ಬೇಡ, ನಾನು ಮಾಡಲ್ಲ ಅಂದ್ರೆ ಅವಕಾಶ ತಾನೇ ಹೇಗೆ ಸಿಗುತ್ತೆ? ಇದರಿಂದ ಶಾಮಿಲಿ ತನಗೆ ಗೊತ್ತಿದ್ದ ಮ್ಯಾನೇಜರ್ ಮೂಲಕವಾಗಿ ಇನ್ಫ್ಲೂಯೆನ್ಸ್ ಮಾಡಿಸಿದಾಗ ಶಾಮಿಲಿಗೆ ಧನುಷ್ ಜೊತೆ ಕೋಡಿ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿತ್ತು. ಇನ್ನು ಇದು ಹೀಗೆ ಇದ್ರೆ ಧನುಷ್ ತನ್ನ ಜೊತೆ ನಟಿಸುವ ಪ್ರತಿ ಹೀರೋಯಿನ್ಗಳ ಜೊತೆಗೂ ಕ್ಲೋಸ್ ಆಗಿ ಅಫೇರ್ ಇಟ್ಕೊಳ್ಳೋದು, ಸಂಬಂಧ ಇಟ್ಕೊಳ್ಳೋದು ಎಲ್ರಿಗೂ ಗೊತ್ತಿರೋದೆ. ಇದರಿಂದ 10 ದಿನಗಳ ಕಾಲ ಕೋಡಿ ಸಿನಿಮಾದ ಶೂಟಿಂಗ್ ಮುಗಿಸಿದ ನಂತರ ಶಾಮಿಲಿ ಜೊತೆನೂ ಕ್ಲೋಸ್ ಆಗೋಕೆ ಹೋಗಿ ಅದಕ್ಕೆ ಶಾಮಿಲಿ ಒಪ್ಪಿಕೊಳ್ಳದೆ ಇದ್ದುದರಿಂದ ಕೋಡಿ ಸಿನಿಮಾದಿಂದ ಶಾಮಿಲಿನ ತೆಗೆದಾಕಿ ಆಕೆಯ ಜಾಗಕ್ಕೆ ಅನುಪಮಾ ಪರಮೇಶ್ವರನ ನಾಯಕಿಯಾಗಿ ಮಾಡಿದ್ರು. ಇನ್ನು ಶಾಮಿಲಿ ನಂತರ ಮೊಲ್ಲಿಂ ತಟ್ಟು ಪುಲ್ಲಿಂ ತಟ್ಟು ಎಂಬ ಮಲಯಾಳಂ ಸಿನಿಮಾದಲ್ಲಿ ನಟಿಸಿದ್ರು. ಆದ್ರೆ ಆ ಸಿನಿಮಾದಲ್ಲಿ ಮತ್ತೆ ಈಕೆಗೆ ಇದೇ ರೀತಿ ಸಮಸ್ಯೆಯಾಗಿ ಅದು ವಿವಾದವಾಗಿ ಪ್ರೊಡ್ಯೂಸರ್ ಈಕೆಗೆ ಆ ಸಿನಿಮಾದ ಸಂಭಾವನೆಯನ್ನೇ ಕೊಡ್ಲಿಲ್ಲ. ಇದರಿಂದ ಶಾಮಿಲಿ ಮಲಯಾಳಂ ಆರ್ಟಿಸ್ಟ್ ಅಸೋಸಿಯೇಷನ್ಗೆ ಕಂಪ್ಲೇಂಟ್ ಮಾಡಿದ್ರು. ಅಲ್ಲಿ ಯಾವುದೇ ಪ್ರಯೋಜನನೂ ಆಗಲಿಲ್ಲ. ಆನಂತರ ತಮಿಳಿನ ಪ್ರಭು ಮಗ ವಿಕ್ರಮ್ ಪ್ರಭು ಜೊತೆ ವೀರ ಶಿವಾಜಿ ಎಂಬ ಸಿನಿಮಾದಲ್ಲಿ ನಟಿಸುವಂತ ಅವಕಾಶ ಸಿಕ್ಕಿ ಆ ಸಿನಿಮಾದಲ್ಲಿ ನಟಿಸುವಂತ ಸಂದರ್ಭದಲ್ಲಿ ಮತ್ತೆ ಶಾಮಿಲಿಗೆ ಆ ಮೂವಿ ಟೀಮ್ ಜೊತೆ ಗಲಾಟೆಯಾಗಿ ಅದು ಕೂಡ ಬಹಳ ದೊಡ್ಡ ವಿವಾದನೆ ಆಗಿತ್ತು. ಇನ್ನು ಆನಂತರ ವೈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ 9 ವರ್ಷಗಳ ನಂತರ ಶಾಮಿಲಿ ತೆಲುಗಿನಲ್ಲಿ ನಾಗಶೌರ್ಯ ಹೀರೋ ಆಗಿ ಆಕ್ಟ್ ಮಾಡಿದ್ದ ಅಮ್ಮಮ್ಮ ಗಾರಿ ಇಲ್ಲು ಎಂಬ ಸಿನಿಮಾದಲ್ಲಿ ಅಭಿನಯಿಸಿದ್ರು. ಆದ್ರೆ ಅಷ್ಟೊತ್ತಾಗ್ಲೇ ಶಾಮಿಲಿಗೆ 32 ವರ್ಷ ವಯಸ್ಸಾಗಿತ್ತು. ಇದರಿಂದ ಜನ ಇವಳನ್ನ ಹೀರೋಯಿನ್ ಅಂತ ಒಪ್ಕೊಳ್ಳಿಲ್ಲ. ಅಷ್ಟೇ ಅಲ್ಲದೆ ಈಕೆ ಆಕ್ಟಿಂಗ್ ಕೂಡ ಆ ಸಿನಿಮಾದಲ್ಲಿ ಅಷ್ಟಕ್ಕಷ್ಟೇ ಎಂಬಂತೆ ಇತ್ತು. ಇದರಿಂದ ನಂತರ ಈಕೆಗೆ ಯಾವ ಸಿನಿಮಾಗಳಲ್ಲೂ ಚಾನ್ಸ್ಗಳು ಬರಲಿಲ್ಲ. 50ಕ್ಕೂ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ಬಾಲನಟಿಯಾಗಿ ಆಕ್ಟ್ ಮಾಡಿದಂತ ಶಾಮಿಲಿ 2009ರಿಂದ 2018ನೇ ಇಸ್ವಿಯವರೆಗೂ ಹೀರೋಯಿನ್ ಆಗಿ ನಟಿಸಿದ್ದು ಕೇವಲ 4 ಸಿನಿಮಾಗಳಲ್ಲಿ ಮಾತ್ರ. ಕಾರಣ ಅಡ್ಜಸ್ಟ್ಮೆಂಟ್ ಎನ್ನುವ ಕಂಡೀಷನ್. ಈ ರೀತಿ ಸಿಕ್ಕ ಹೀರೋಗಳಿಗೆ, ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳ ಜೊತೆ ಕ್ಲೋಸ್ ಆಗಿ ಅಡ್ಜಸ್ಟ್ ಆಗಿ ಅವ್ರಿಗೆ ತನ್ನ ಮೈಯನ್ನು ಒಪ್ಪಿಸ್ಕೊಂಡು ದೊಡ್ಡ ಹೀರೋಯಿನ್ ಅಂತ ಅನ್ನಿಸ್ಕೊಂಡು ದುಡ್ಡು ಸಂಪಾದನೆ ಮಾಡೋದು ಇಷ್ಟ ಇಲ್ಲದೆ 2018ನೇ ಇಸ್ವಿ ನಂತರ ಪೂರ್ತಿಯಾಗಿ ತನ್ನ ಆಕ್ಟಿಂಗ್ ಕೆರಿಯರ್ಗೆ ಫುಲ್ ಸ್ಟಾಪ್ ಹಾಕಿ ಸಿಂಗಾಪುರ್ ಸ್ಕೂಲ್ ಆಫ್ ಆಕ್ಟಿಂಗ್ ನಲ್ಲಿ ನಿರ್ದೇಶನವನ್ನು ಕಲಿತು ನಿರ್ದೇಶಕ ಅಂದ್ರೆ ಡೈರೆಕ್ಟರ್ ಆಗ್ಬೇಕು ಅಂತ shamlee ಅಂದ್ಕೊಂಡ್ರು. ಈಗ ಸದ್ಯಕ್ಕೆ 38 ವರ್ಷದ shamlee ಕಲ್ಕತ್ತಾ ಮೂಲದ ಬಿಸ್ನೆಸ್ ಮ್ಯಾನ್ ಜೊತೆ ಡೇಟ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿಗಳು ಬಲವಾಗಿ ಎಲ್ಲರಿಗೂ ಕೇಳಿಸ್ತಾ ಇದ್ದು, ಆತನನ್ನೇ ಮದುವೆ ಕೂಡ ಆಗ್ತಾರೆ ಅಂತ ಎಲ್ಲರೂ ಮಾತನಾಡ್ಕೋತಾ ಇದ್ದಾರೆ. ಆದ್ರೆ shamlee ಮೊದಲು ಈ ಸಿನಿಮಾ ನಿರ್ದೇಶನದ ಕೋರ್ಸ್ ನ ಮುಗಿಸಿ ನಂತರ ಯಾವುದಾದ್ರೂ ಒಂದು ಒಳ್ಳೆಯ ಸಿನಿಮಾನ ನಿರ್ದೇಶನ ಮಾಡಿ ಆನಂತರ ಮದುವೆ ಆಗ್ತೀನಿ ಅಂತ ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ಅಡ್ಜಸ್ಟ್ಮೆಂಟ್ ಅನ್ನುವ ಕೆಟ್ಟ ಪದ್ಧತಿಯಿಂದ shamlee ತರ ಅನೇಕ ಪ್ರತಿಭಾವಂತ ಟ್ಯಾಲೆಂಟೆಡ್ ಹೆಣ್ಣು ಮಕ್ಕಳಿಗೆ ಚಿತ್ರರಂಗದಲ್ಲಿ ಅವಕಾಶ ಸಿಗ್ತಿಲ್ಲ. ಅವರಲ್ಲಿ ಅಂದ ಚಂದ ಆಕ್ಟಿಂಗ್ ಸ್ಕಿಲ್ಸ್ ಇದ್ರು ಅವೆಲ್ಲ ವೇಸ್ಟ್ ಆಗಿ ಮರ್ಯಾದಸ್ಥರ ಮನೆಯ ಹೆಣ್ಣು ಮಕ್ಕಳು ಚಿತ್ರರಂಗದಿಂದ ದೂರಾನೇ ಉಳಿದಿದ್ದಾರೆ. ಕೆಲವರಂತೂ ಬಂದು ಅವಕಾಶನೇ ಸಿಗದೆ ಸೋತೋಗಿದ್ದಾರೆ. ಇನ್ನು ಇಂತಹ shamlee ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.